ಹರೇ ಶ್ರೀನಿವಾಸ ಶ್ರೀ ಅಡವಿ ವಿಷ್ಣುತೀರ್ಥಯತಿಗಳಿಂದ ರಚಿತವಾದಂತಹ ಶ್ರೀಕೃಷ್ಣಾಷ್ಟಕವಾಸು ದೇವಮದು ಕೈಟಭಾರೇ ಲಕ್ಷ್ಮೀಶಪಕ್ಷಿವರವಾಹನ ಮಾಧವೇತಿ ಶ್ರೀಕೃಷ್ಣ ಮನ್ಮರಣಕಾಲುಪಾ ಗೇತೂ ತ್ನಾ ಮಮದ್ವಚನ ಗೋಚರ ಗೋಚರತಾಮಪೈತು ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾಪರೇತಿ, ಶ್ರೀಕೃಷ್ಣ ಮನ್ಮರಣ ಕಾಳವುಪಾಗೇ ತ್ವನ್ನಾಮ ಮಮದ್ವಚನ ಗೋಚರ ತಮಪೈತೂ ನಾರಾಯಣಕಿಲ ಗುಣಾರ್ಣವರ್ವರ್ವರ್ವರ್ವರ್ವರ್ವೇದ ಪಾರಾಯಣ ಪ್ರಿಯ ಗಜಾಧಿಪೋಚಕೇತಿ ಶ್ರೀಕೃಷ್ಣ ಮನ್ಮರಣ ಕಾಳವು ಗತೇತು ತ್ವನ್ನ ಮಮ್ವಚನ ಗೋಚರ ತಮ ಪೈತೂ ಆನಂದಸಿದಿಲಾತ್ಮಕ ಭವರ್ಗ स्वानन्ददानचतुरागमसन्नितेति श्रीकृष्णमन्मरणकाल उपागते तु त्वन्ना ममद्वचन गोचरतामपैतु श्रीप्राणतोदिकसुखाक्षयरूपनित्यं प्रोद्यद्धिवाकरनिभाच्युत सद्गुणेति श्रीकृष्णमन्मरणकालबुपागते तु त्वन्ना ममद्वचन गोचरतामपैतु मुखदैव ತವಂದ್ಯ ಶ್ವತ್ ವಿಶ್ವೋದ್ಭವಸ್ಥಿತಿಮೃತಿ ಪ್ರಭೃತಿ ಪ್ರದೆತಿ ಶ್ರೀಕೃಷ್ಣಮನ್ಮರಣಕಾಲುಪತೆ ತ್ವನ್ನ ಮಮದಚನ ಗೋಚರ ತಮಪೈತೂ ಮಿತ್ರೈಕ್ರಲಕ್ಷ ಶತೀಪಕೇತಿ ಶ್ರೀಕೃಷ್ಣಮನ್ಮರಣಕಾಲಗತೆ ತ್ವ ಮಮ್ವಚನ ಗೋಚರ ತಮ ಪೈತು ಸರ್ವೇಷರ್ವತ సర్వుభానుూపా సర్వాంతరాత్మక సదోధిత సత్ప్రి శ్రీకృష్ణమన్మరణ కాల ఉపాగతే న్నా మమధ్వచన గోచర తామపైతు శ్రీకృష్ణమన్మరణ కాల ఉపాగే మన గోచర తామపయతు శ్రీకృష్ణమన్మరణకాల ఉపాగతే న్నా మమధ్వచన గోచరతామ పైతు ಇತಿ ಶ್ರೀ ಅಡವಿ ವಿಷ್ಣುತೀರ್ಥ ಇತಿಗಳಿಂದ ವಿರಚಿತವಾದಂತಹ ಶ್ರೀಕೃಷ್ಣಾಷ್ಟಕ ಸಂಪೂರ್ಣ ಶ್ರೀಕೃಷ್ಣಾರ್ಪಣಮಸ್ತು ಶ್ರೀಮಧ್ವೇಶರ್ಪಣಮಸ್ತು ಹರೇ ಶ್ರೀನಿವಾಸ